Shiggavi by ಎಲೆಕ್ಷನ್ಗೆ ಬಿಜೆಪಿ ಅಚ್ಚರಿ ಅಭ್ಯರ್ಥಿ. ನಿರಾಣಿ ಹೆಸರು ಶಿಫಾರಸು ಮಾಡಿದ ಬೊಮ್ಮಾಯಿ. ಚನ್ನಪಟ್ಟಣ ಅಭ್ಯರ್ಥಿ ಆಗ್ತಾರ ಪ್ರತಾಪ್ ಸಿಂಹ. ನಾಳೆ ಮುನಿರತ್ನ ಜಾಮೀನು ಭವಿಷ್ಯ, ಕಾನೂನು ರೀತಿ ಕ್ರಮ ತಗೋತೀವಿ ಎಂದ ಸಿದ್ದರಾಮಯ್ಯ. ಇತ್ತ ನಾಳೆ ಒಕ್ಕಲಿಗ ನಾಯಕರ ಸಭೆ ಕರೆದ ಡಿಸಿಎಂ ಡಿಕೆ ಶಿವಕುಮಾರ್. ಮೋದಿ ಭಯದಿಂದ ಮಸೂದೆಗೆ ಕಾಂಗ್ರೆಸ್ ವಿರೋಧ. ಎಲೆಕ್ಷನ್ ಅಲ್ಲಿ ಟ್ಯಾಕ್ಸ್ ಪೇಯರ್ಗಳ ಹಣಕ್ಕೆ ಕಡಿವಾಣ. ಬೆಂಗಳೂರಲ್ಲಿ ಆರ್ ಅಶೋಕ್ ಹೇಳಿಕೆ. ಎನ್ಡಿಎ ದೇಶದ ಒಕ್ಕೂಟ ವ್ಯವಸ್ಥೆ ನಾಶ ಮಾಡಲು ಹೊರಟಿದೆ. ವಾಸ್ತವ್ಯದಲ್ಲಿ ಒಂದು ದೇಶ ಒಂದು ಚುನಾವಣೆ ಅಸಾಧ್ಯ. ಕೇಂದ್ರದ ವಿರುದ್ಧ ಖರ್ಗೆ ಕಿಡಿ. ಜಮ್ಮು ಕಾಶ್ಮೀರದಲ್ಲಿ ಫಸ್ಟ್ ಫೇಸ್ ವೋಟಿಂಗ್ ಮುಕ್ತಾಯ. ಸಂಜೆವರೆಗೂ ಶೇಕಡ ಐವತ್ತೆಂಟರಷ್ಟು ಮತದಾನ. ಪುಲ್ವಾಮಾದಲ್ಲೂ ಶಾಂತಿಯುತವಾಗಿ ಹಕ್ಕು ಚಲಾವಣೆ.